ಚಿಕ್ಕೋಡಿ ತಾಲೂಕಿನ ಎಕ್ಸಾಂಬಾ ವಿಭಾಗದ ಮಲಿಕವಾಡ ಪ್ರದೇಶದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮನೆ ನಿರ್ಮಿಸಲಾಗಿದೆ. ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮ. ಚಿಕ್ಕೋಡಿ 2 ತಾಲೂಕಿನ ಯಕ್ಸಾಂಬಾ ವಲಯದ ಮಲಿಕವಾಡ ಕಾರ್ಯಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ನಿರ್ಗತಿಕರಾದ ಚನ್ನವ್ವ ಐಹೊಳೆ ಇವರಿಗೆ ಮನೆ ರಚನೆ ಮಾಡಿದ್ದು ವಾತ್ಸಲ್ಯ ಮನೆ ಹಸ್ತಾಂತರ ಕಾರ್ಯಕ್ರಮ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಧಾರವಾಡ ಪ್ರಾದೇಶಿಕ ವಿಭಾಗದ ಪ್ರಾದೇಶಿಕ ನಿರ್ದೇಶಕರಾದ ಗೌರವಾನ್ವಿತ ಶ್ರೀ ವಸಂತ ಸಾಲಿಯಾನ್ ಅವರು ಫಲಾನುಭವಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅನಿತಾ ಐಗಳಿ, ಉಪಾಧ್ಯಕ್ಷರಾದ ಶಂಭಾಜಿ ಪಾಟೀಲ್, ಗ್ರಾಮದವರಾದ ಅಮರ್ ಮಾನೆ, ಜಿಲ್ಲಾ ನಿರ್ದೇಶಕರಾದ ಶ್ರೀ ವಿಠಲ್ ಸಾಲಿಯಾನ್, ತಾಲೂಕು ಯೋಜನಾಧಿಕಾರಿ ಹರೀಶ್ ಪಾವಸ್ಕರ್, ಪ್ರಾದೇಶಿಕ ಕಚೇರಿಯ ಜ್ಞಾನ ವಿಕಾಸ ವಿಭಾಗದ ಯೋಜನಾಧಿಕಾರಿ ಶ್ರೀಮತಿ ಮಲ್ಲಿಕಾ, ಕೃಷಿ ಅಧಿಕಾರಿಯಾದ ನಿಂಗರಾಜ, ಮೇಲ್ವಿಚಾರಕರಾದ ರವಿ, ಸೇವಾ ಪ್ರತಿನಿಧಿಗಳಾದ ಕಲಾವತಿ ಮತ್ತು ಸಂಗೀತ ಹಾಗೂ ಒಕ್ಕೂಟದ ಪದಾಧಿಕಾರಿಗಳು ಮತ್ತು ವನಶ್ರೀ ಜ್ಞಾನ ವಿಕಾಸ ಕೇಂದ್ರದ ಸದಸ್ಯರು ಹಾಗೂ ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಮಾನ್ಯ ಪ್ರಾದೇಶಿಕ ನಿರ್ದೇಶಕರಾದ ವಸಂತ ಸಾಲಿಯಾನ್ ಅವರು ನಾಮಫಲಕದ ಉದ್ಘಾಟನೆ ಹಾಗೂ ರಿಬ್ಬನ್ ಕತ್ತರಿಸುವ ಮುಖಾಂತರ ಗೃಹ ಪ್ರವೇಶಿಸಿ ದೀಪ ಪ್ರಜ್ವಲನೆ ಮುಖಾಂತರ ಉದ್ಘಾಟನೆ ಮಾಡಿದರು. ಜ್ಞಾನ ವಿಕಾಸ ಯೋಜನಾಧಿಕಾರಿಯಾದಂತಹ ಮಲ್ಲಿಕಾ ಅವರು ಹಾಗೂ ನಿರ್ಗತಿಕರಾದ ಚೆನ್ನಮ್ಮ ಅವರು ಹೊಸ ಮನೆಯಲ್ಲಿ ಪ್ರಥಮ ಬಾರಿಗೆ ಹಾಲು ಉಕ್ಕಿಸಿದರು. ಮನೆ ನಿರ್ದೇಶಕರಾದ ವಿಠಲ್ ಸಾಲಿಯಾನ್ ಅವರು ಕ್ಷೇತ್ರದಲ್ಲಿ ಪೂಜೆ ಹಾಗೂ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ನಿರ್ಗತಿಕರಿಗೆ ಮನೆ ರಚನೆ, ಮನೆ ದುರಸ್ತಿ ಮಾಡುತ್ತಿದ್ದು, ಇಂದು ಚಿಕ್ಕೋಡಿ ಜಿಲ್ಲೆಯ ಮೂರು ಭಾಗಗಳಲ್ಲಿ ಮನೆಯ ಹಸ್ತಾಂತರ ಕಾರ್ಯಕ್ರಮವನ್ನ ಮಾಡಲಾಯಿತು ಎಂದು ಹೇಳಿದರು. ಯಾರು ಆಶ್ರಯವಿಲ್ಲದೆ ಇರುವ ನಿರ್ಗತಿಕರಿಗೆ ಯೋಜನೆಯಿಂದ ನಿರ್ಗತಿಕರ ಮಾಸಾಚರಣೆ ಹಾಗೂ ಮನೆ ರಚನೆ ಮಾಡಿ ಕ್ಷೇತ್ರ ಮಂಜುನಾಥ ಸ್ವಾಮಿ ನಮ್ಮ ಮೇಲಿದ್ದಾನೆ ಎಂದು ಅವರು ಧೈರ್ಯದಿಂದ ಬಾಳಿ ಬದುಕಲಿ ಎಂಬ ಮಾತನ್ನ ನಿರ್ದೇಶಕರು ಚೆನ್ನಮ್ಮ ಐಹೊಳೆ ಅವರಿಗೆ ಫಲಪುಷ್ಪ ಹಾಗೂ ಶಾಲು ಹೊದಿಸಿ ಮಂಜುನಾಥ ಸ್ವಾಮಿಯ ಫೋಟೋ ನೀಡಿ ಮನೆಯ ಹಸ್ತಾಂತರ ಮಾಡಿದರು. ತಾಲೂಕಿನ ಯೋಜನಾಧಿಕಾರಿಗಳು ಹರೀಶ್ ಪಾವಸ್ಕರ್ ಸ್ವಾಗತಿಸಿದರು ಮತ್ತು ಕೃಷಿ ಮೇಲ್ವಿಚಾರಕರು ನಿಂಗರಾಜ್ ಬಿಎಸ್ ವಂದಿಸಿದರು. ಗೃಹ ಪ್ರವೇಶ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸಿದರು. ವರದಿಗಾರ ಅಮರ ಮಾನೆ, ವಿಶಾಲ ಕ್ರಾಂತಿ ಸುದ್ದಿ, ಮಲ್ಲಿಕವಾಡ.